ಗೀತಾ ಮಹಾತ್ಮೆ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮ ಫಲಹೇತುರ್ಭೂಃ ಮಾತೇ ಸಂಗೋಸ್ತ್ವ ಕರ್ಮಣಿ. ಭಗವದ್ಗೀತೆಯ 2ನೇ ಅಧ್ಯಾಯದ 47ನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಕರ್ಮದ ಬಗ್ಗೆ ಹೇಳಿದ ಮಾತಿದು. ಕರ್ಮ ಮಾಡುವುದಕ್ಕೆ ಮಾತ್ರ ನಿನಗೆ ಅಧಿಕಾರವೇ ಹೊರತು ಅದರಿಂದ ಬರುವ ಫಲಗಳಲ್ಲಿಲ್ಲ. ಮೇಲಾಗಿ ಅದರಿಂದ ಬಂದ ಫಲಕ್ಕೆ ನೀನೇ ಕಾರಣನು ಎಂದೂ ತಿಳಿಯಬೇಡ. ಫಲದ ಮೇಲೆ ಅಧಿಕಾರವಿಲ್ಲವೆಂದು ಕರ್ಮತ್ಯಾಗ ಮಾಡಬೇಡ ಎಂದಿದ್ದಾನೆ ಭಗವಂತ. ಈ ಶ್ಲೋಕವನ್ನು ಅರ್ಥ ಮಾಡಿಕೊಳ್ಳಲು ನಾವು ಕರ್ಮಕ್ಕೂ ಕರ್ಮಯೋಗಕ್ಕೂ ಇರುವ ವ್ಯತ್ಯಾಸವನ್ನು ತಿಳಿದುಕೊಳ್ಳಬೇಕು. ಕರ್ಮ ಎಂದರೆ ಕೆಲಸ ಮಾಡುವುದು. ಈ ಜೀವನದಲ್ಲಿ ಎಲ್ಲರೂ ಕೆಲಸ ಮಾಡುವವರೇ. ಕೆಲಸ ಮಾಡದೆ ಯಾರೂ ಇರಲಾರರು. ಕೆಲಸ ಮಾಡುವುದು ಮಾಡದಿರುವುದಕ್ಕಿಂತ ಸುಲಭ. ಆದರೆ ಅನೇಕ ವೇಳೆ ನಾವು ಮಾಡುವ ಕರ್ಮದಿಂದ ವ್ಯಥೆಯನ್ನು ಅನುಭವಿಸಬೇಕಾಗಬಹುದು. ಆದ್ದರಿಂದ ಹೇಗೆ ಮಾಡಿದರೆ ಕರ್ಮ ಬಂಧನದಿಂದ ಪಾರಾಗುತ್ತೇವೆಯೋ ಅದೇ ಕರ್ಮಯೋಗ. ಕರ್ಮಕ್ಕೆ ಎರಡು ಬಗೆ. ಒಂದು ರೀತಿಯಲ್ಲಿ ಮಾಡಿದರೆ ಅದು ನಮ್ಮನ್ನು ಈ ಪ್ರಪಂಚಕ್ಕೆ ಕಟ್ಟಿಹಾಕುತ್ತದೆ. ಮತ್ತೊಂದು ರೀತಿಯಲ್ಲಿ ಮಾಡಿದರೆ ಅದು ನಮ್ಮನ್ನು ಸಂಸಾರ ಬಂಧನದಿಂದ ಪಾರು ಮಾಡುತ್ತದೆ. ರೇಷ್ಮೆ ಹುಳು ತನ್ನ ಸುತ್ತಲೂ ಗೂಡನ್ನು ಹೆಣೆದು ಆ ಬಲೆಯೊಳಗೆ ಇದ್ದು ಬೆಳೆದು ಕಡೆಗೊಂದು ದಿನ ತಾನೇ ಆ ಗೂಡನ್ನು ಸೀಳಿಕೊಂಡು ಹೊರಬರುತ್ತದೆ. ಮೊದಲು ಕರ್ಮಬಂಧನ, ನಂತರ ಅದರಿಂದ ಮುಕ್ತಿ. ಇದನ್ನೇ ಶ್ರೀಕೃಷ್ಣ ಯೋಗ ಕರ್ಮಸು ಕೌಶಲಂ ಎಂದಿದ್ದು. ನಾವು ಬಂಧನದಲ್ಲಿ ಬೀಳುವುದಕ್ಕೆ ಕಾರಣ ಅದರ ಫಲಕ್ಕೆ ಆಸಕ್ತರಾಗಿರುವುದರಿಂದ. ಕರ್ಮ ಮಾಡುತ್ತೇವೆ, ಅದರಿಂದ ಬರುವ ಹೆಸರು, ಲಾಭ, ಕೀರ್ತಿ ಇವುಗಳಿಗೆ ಕೈಯೊಡ್ಡುತ್ತೇವೆ. ಅದನ್ನು ಅನುಭವಿಸಿದ ಮೇಲೆ ಬಿಟ್ಟು ಹೋಗುವುದಕ್ಕೆ ಆಗುವುದಿಲ್ಲ. ನೊಣ ಹಲಸಿನ ಅಂಟಿನ ಮೇಲೆ ಕುಳಿತು ಮೇಲೇಳಲಾರದೆ ಒದ್ದಾಡುವಂತೆ ಅಲ್ಲಿಂದ ಹೊರಬರಲಾರದೆ ಒದ್ದಾಡುತ್ತೇವೆ. ಹಾಗಾದರೆ ಕರ್ಮವನ್ನು ಮಾಡುವ ಬಗೆ ಹೇಗೆ ಎಂದರೆ, ಫಲದ ಮೇಲೆ ಅನಾಸಕ್ತನಾಗಿ ಕೇವಲ ಯಜ್ಞ ದೃಷ್ಟಿಯಿಂದ ಕರ್ಮವನ್ನು ಮಾಡು. ಬರುವ ಫಲಗಳನ್ನೆಲ್ಲ ಭಗವಂತನಿಗೆ ಅರ್ಪಿಸಿ ನಿಶ್ಚಿಂತನಾಗಿ ತನ್ನ ಕೈಯಲ್ಲಿ ಕೇವಲ ನಿಮಿತ್ತನಾಗು ಎನ್ನುತ್ತಾನೆ ಶ್ರೀಕೃಷ್ಣ. ಯಾವಾಗ ಈ ದೃಷ್ಟಿ ಮಾನವನಲ್ಲಿ ಬರುವುದೋ ಆತನು ಎಂದಿಗೂ ಕೆಟ್ಟ ಕೆಲಸ ಮಾಡಲಾರ. ಹರಿ ಓಂ.